ನಮಸ್ತೆ ಸರ್.
ಈಗ ತಾನೇ ಸಿನಿಮಾ ನೋಡ್ಕೊ ಬಂದ್ರಿ, ಏನ್ ಅನ್ನಿಸ್ತಾ ಇದೆ?
ಖುಷಿ ಆಗ್ತದೆ, ನೋಡ್ತಿದಾರಲ್ಲ ರೆಸ್ಪಾನ್ಸ್. ತುಂಬಾನೇ ಅಂದ್ರೆ ವೆಯ್ಟ್ ಮಾಡ್ತಾ ಇದ್ವಿ ಈ ಡೇಗೆ ಅಂತ ಟೀಮ್ ಅವರು. ಸೊ ತುಂಬಾನೇ ಖುಷಿ ಆಗ್ತದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ನೀವು ಅಷ್ಟೇ ಕಂಪ್ಲೀಟ್ ಫ್ಯಾಮಿಲಿ ಬಂದು ನೋಡಿ ನಮ್ಮ ಮೂವಿನ, ಡೆಫಿನೆಟ್ಲಿ ಖುಷಿ ಪಡ್ತೀರಾ. ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ, ಆಕ್ಟ್ಗಳ ಬಗ್ಗೆ ಮಾತಾಡಿದೀವಿ, ತುಂಬಾ ಒಂದೊಳ್ಳೆ ನಾಲೆಜ್ ಗೈನ್ ಮಾಡ್ತೀರಾ ನಮ್ಮ ಮೂವಿ ನೋಡೋದು.
ಮೇಡಮ್, ಇದು ನಿಮ್ ಮೊದಲನೇ ಸಿನಿಮಾ, ಏನ್ ಅನ್ನಿಸ್ತು ತೆರೆ ಮೇಲೆ ನಿಮ್ಮನ್ನ ನೀವು ನೋಡ್ಕೊಂಡಾಗ?
ಹೌದು ಹೌದು. ಖುಷಿ ಆಯ್ತು, ಭಯನೂ ಆಗ್ತಿತ್ತು ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಸೊ ಒಂದೊಂದು ಸೀನಲ್ಲೂ ರಿಯಾಕ್ಷನ್ ನೋಡಿ ತುಂಬಾನೇ ಖುಷಿ ಆಯ್ತು ಸರ್.
ಇಷ್ಟ ಆಯ್ತಾ?
ಡೆಫಿನೆಟ್ಲಿ.
ಯಾರ್ಯಾರು ಬಂದಿದ್ದಾರೆ ನಿಮ್ ಮನೆಯಿಂದ ನೋಡೋದಿಕ್ಕೆ?
ಇಲ್ಲಿ ನನ್ನ ಮನೆಯಿಂದ ಆಲ್ರೆಡಿ ಈಗ ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗಿರೋದ್ರಿಂದ ನನ್ನ ನೇಟಿವ್ ತುಮಕೂರು, ಸೊ ಪೇರೆಂಟ್ಸ್ ಅಲ್ಲಿದ್ದಾರೆ, ನನ್ನ ತಂಗಿ, ನನ್ನ ಕಸಿನ್ಸ್ ಎಲ್ಲರೂ ಜೊತೆನಲ್ಲಿ ಬಂದಿದ್ದಾರೆ.
ಬೆಸ್ಟ್ ಕಾಂಪ್ಲಿಮೆಂಟ್ಸ್ ಏನ್ ಬಂತು ನಿಮಗೆ?
ಅದಂದ್ರೆ ನನಗೆ ಫಸ್ಟ್ ಹೇಳಿದ್ರು, ನನ್ನ ಪಕ್ಕದಲ್ಲಿ ಥ್ರಿಲ್ಲರ್ ಮಂಜು ಸರ್ ಕೂತಿದ್ರು. ಸೊ ನೋಡ್ಬಿಟ್ಟು ಫಸ್ಟ್ ಮೂವಿ ಅಂತ ಎಲ್ಲೂ ಅನ್ಸೋದಿಲ್ಲ, ತುಂಬಾ ಚೆನ್ನಾಗಿ ಮಾಡಿದೀರಾ ಅಂತ ಅಂದ್ರು. ಸೊ ಅವ್ರ ಬಾಯಲ್ಲ ಮಾತು ಕೇಳಿದ ತಕ್ಷಣ ಇನ್ನೂ ಖುಷಿ ಆಯ್ತು.
ಕೊನೆಯದಾಗಿ ಏನಂತ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ movie all over Karnataka release ಆಗಿದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಖಂಡಿತವಾಗ್ಲೂ ಎಂಟೈರ್ ಫ್ಯಾಮಿಲಿ ಬಂದು ಕೂತು ನೋಡುವಂತ ಚಿತ್ರ. ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನಮ್ಮ ಮೂವಿನ ನೋಡಿ ಸಾಕಷ್ಟು ಇನ್ಫಾರ್ಮೇಶನ್ ಜೊತೆನಲ್ಲಿ ತಗೊಂಡು ಹೋಗ್ತೀರಾ. Thank you.
ಇಲ್ಲ, ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಈ ತರದೊಂದು ಓಪನಿಂಗ್ ಸಿಗುತ್ತೆ ಅಂತ ನಮ್ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಕನ್ನಡಿಗರು ಮತ್ತೆ ಕನ್ನಡ ಸಿನಿಮಾ ಕೈ ಹಿಡಿತಾರೆ ಅಂತ ಅನ್ನೋದಕ್ಕೆ ಈ ಸಿನಿಮಾನೇ ಸಾಕ್ಷಿ. ಧೀರ ಭಗತ್ ರಾಯ್ ತುಂಬಾ ಒಳ್ಳೆ ಕಂಟೆಂಟ್, ಕಮರ್ಷಿಯಲ್ ಇರೋದನ್ನ ಜನಕ್ಕೆ ಇಷ್ಟ ಆಗೋ ರೀತಿಯಲ್ಲಿ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಎಲ್ಲೂ ಬೋರ್ ಆಗದಿರೋ ತರ ಕಟ್ಟಿದೀವಿ. ಕನ್ನಡ ಜನತೆ ನಮ್ಮನ್ನ ಉಳಿಸ್ತಾರೆ, ಬೆಳೆಸ್ತಾರೆ ಅಂತ ಭಾವಿಸಿದೀವಿ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಒಂದ್ಸತಿ ಸಿನಿಮಾ ನೋಡಿದ್ರೆ ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಅಟ್ಲೀಸ್ಟ್ ರಿವ್ಯೂ ಆದ್ರೂ ನೋಡಿ ಬಂದು ಸಿನಿಮಾ ನೋಡಿ. ಯಾರಾದ್ರು ನೋಡಿದ್ರು ಒಂದ್ಸತಿ ಕೇಳಿ ಆದ್ರೂ ಬಂದು ಸಿನಿಮಾ ನೋಡಿ. ಹೆಂಗೋ ಬಂದು ಸಿನಿಮಾ ನೋಡಿ. ಅದ್ಭುತವಾಗಿರೋ ಸಿನಿಮಾ ನೀವು ಖಂಡಿತ ಮಿಸ್ ಮಾಡ್ಕೋತೀರಾ. ಬಿಗಿನಿಂಗ್ ಒಂದ್ 20 ನಿಮಿಷ, ಕೊನೊಂದ್ 20 ನಿಮಿಷ ನೀವು ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಿಮಗೆ ಕನೆಕ್ಟೇ ಆಗೋದಿಲ್ಲ. ದಯವಿಟ್ಟು ಸಿನಿಮಾ ಎಲ್ರು ಬಂದು ಥಿಯೇಟರ್ ಅಲ್ಲೇ ನೋಡಿ. Thank you so much sir.
Sir, ನಿಮ್ಮನ್ನ ನೋಡಿದಾಗ ಶಿಳ್ಳೆ ಚಪ್ಪಾಳೆಗಳು ಜೋರಾಗಿದ್ವು, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ?
ಆ ಶಿಳ್ಳೆ ಚಪ್ಪಾಳೆ ಜೊತೆ ನಾನು ಎದೆ ಬಡಿತನ ದಪ್ಪ ದಪ್ಪ ಅಂತ ಆಯ್ತು ಸರ್. ಅಂದ್ರೆ ಅದು ಎಲ್ರಿಗೂ ಖುಷಿ ಆಗುತ್ತೆ. ಒಬ್ಬ ರಂಗಭೂಮಿ ನಾಟಕ ಮಾಡ್ಕೊಂಡಿರ್ತಕ್ಕಂಥ ಹುಡುಗ ಹೀರೋ ಆದ. ಆ ಹೀರೋ ಥಿಯೇಟರ್ ಮುಂದೆ ದೊಡ್ಡ ಕಟೌಟ್ ನಿಂತಿದೆ. ಕಟೌಟ್ ಜೊತೆ ಜನ ಶಿಳ್ಳೆ ಪಟಾಕಿ ಹೊಡಿತಾರೆ. ಥಿಯೇಟ್ರಿಗೆ ಬರ್ತಾ ಇದೀನಿ ನಾನು. ಥಿಯೇಟರ್ ಸೀನ್ಗೆ ಚಪ್ಪಾಳೆ ಹೊಡಿತಿದ್ದಾರೆ, ಸೀಟಿ ಹೊಡಿತಿದ್ದಾರೆ ಅಂದ್ರೆ ಖಂಡಿತ ದೊಡ್ಡ ಮಟ್ಟದ ಖುಷಿ. ನಾನು ಎಕ್ಸ್ಪೆಕ್ಟ್ ಮಾಡಕ್ ಆಗ್ತಿಲ್ಲ. ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಒಳ್ಳೆ ಸಿನಿಮಾಗಳು ಖಂಡಿತ ಮಾಡ್ತೀವಿ. ಒಳ್ಳೆ ಸಿನಿಮಾ ಬಂದಿದೆ. ದಯವಿಟ್ಟು ಕರ್ನಾಟಕದ ಎಲ್ಲಾ ಜನರು ಈ ಸಿನಿಮಾ ಒಂದ್ಸತಿ ನೋಡಿ, ಒಂದೇ ಒಂದ್ಸತಿ ನೋಡಿ, ಎರಡೆರಡು ಸತಿ ನೋಡಿ ಅಂತ ಹೇಳ್ತಿಲ್ಲ. ಇಲ್ಲಿ 500 ರೂಪಾಯಿ ಟಿಕೆಟ್ ಇಲ್ಲ, 1000 ರೂಪಾಯಿ ಟಿಕೆಟ್ ಇಲ್ಲ, ಬರೀ 100 150 ಟಿಕೆಟ್ ಇದೆ. ಒಂದು ಸಿನಿಮಾ ನಮಗೋಸ್ಕರ 150 ರೂಪಾಯಿ. ದಯವಿಟ್ಟು ಈ ಸಿನಿಮಾ ಕೊಟ್ಟಿಗೆ ಬಂದು ನೋಡಿ. ದಯವಿಟ್ಟು ನಮ್ಮ ಸಿನಿಮಾ ಗೆಲ್ಸಿ. Thank you so much, thank you so much, thank you so much.